ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ 28ನೇ ಶುಭದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ಪ್ರಣಾಮಗಳು. ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಿಂದಿನ ಎರಡು ಪಾಶುರಗಳಲ್ಲಿ ಗೋಪಿಯರು ವ್ರತಕ್ಕೆ ಬೇಕಾದ ಪರೈ ಅದಾಗಿ ಭೇರಿ ಮೊದಲಾದವುಗಳನ್ನು ತದನಂತರ ತಮಗೆ ಬೇಕಾದ ವಸ್ತ್ರಾಭರಣಗಳನ್ನು ಹೇಳಿಕೊಂಡರು. ಆದರೆ ತಮ್ಮ ಮನದಲ್ಲಿ ಇದ್ದ ವಿಷಯಗಳನ್ನು ಹಿಂದೆ ಹಲವು ಪಾಶುರಗಳಲ್ಲಿ ಉನ್ನೈ ಅರುತ್ತೆತ್ತಿ ವಂದೋಂ ಅದಾಗಿ ನಿನ್ನನ್ನೇ ಶರಣು ಹೊಂದಿ ಬಂದಿರುವೆವು, ಯಾಂ ಬಂದ ಕಾರ್ಯಂ ಆರಾಯರ್ಂದು ಅರುಳ್, ನಾವು ಬಂದ ಕಾರ್ಯವನ್ನು ಅನುಮೋದಿಸಿ ಅನುಗ್ರಹವನ್ನು ನೀಡು ಎಂದು ಹೇಳಿಕೊಂಡಿದ್ದಾರೆ. ಇದನ್ನರಿತ ಕೃಷ್ಣನು ನೀವು ಕೇಳಿದ್ದನ್ನೂ ಕೊಡುವೆವು ಮತ್ತು ನೀವು ಮನದಲ್ಲಿ ನೆನೆಸಿಕೊಂಡಿರುವುದನ್ನೂ ಕೊಡುವೆವು. ಆದರೆ ಪುಣ್ಯ ಮಾಡಿದವರಿಗಲ್ಲವೇ ಇವೆಲ್ಲ ಸಿದ್ಧಿಸುವುದು? ನೀವು ಏನು ಪುಣ್ಯ ಮಾಡಿರುವಿರಿ ಎಂದು ತಿಳಿಸುವಂತವರಾಗಿ ಎಂದು ಕೇಳಿದಾಗ ಇದನ್ನು ಕೇಳಿದ ಗೋಪಿಯರು, ನಮ್ಮ ಬಳಿ ಯಾವ ವಿಧವಾದ ಪುಣ್ಯವೂ ಇಲ್ಲ, ನಿನ್ನ ಕೃಪೆಯಿಂದ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬೇಕಷ್ಟೇ ಎಂದು ತಮ್ಮ ಆಕಿಂಚನ್ಯವನ್ನು ವ್ಯಕ್ತಪಡಿಸುತ್ತಾರೆ ಈ ಪಾಶುರದಲ್ಲಿ. Akinchanya ಎಂದರೆ ಭಗವಂತನನ್ನು ಹೊಂದಲು ಅವನ ಹೊರತಾಗಿ ಬೇರೇನೂ ಉಪಾಯವಿಲ್ಲ, ಅವನೇ ಉಪಾಯವಾಗಿರುವನು. ಉಪಾಯಾಂತರ ರಾಹಿತ್ಯವನ್ನೇ Akinchanya ಎನ್ನುವುದು. ಒಬ್ಬನಿಗೆ ಒಂದು ರೋಗ ಉಂಟಾದರೆ ಅನ್ನವು ಸೇರುವುದಿಲ್ಲ, ಅದರಲ್ಲಿ ರುಚಿಯೂ ಉಂಟಾಗುವುದಿಲ್ಲ. ಅದನ್ನು ಹೊಂದಲು ಅವನು ಒಂದು ಪ್ರಯತ್ನವನ್ನೂ ಮಾಡುವುದಿಲ್ಲ. ಅದೇ ರೀತಿ ಸಂಸಾರವೆನ್ನುವ ವ್ಯಾಧಿಯು ಹಿಡಿದಾಗ ನಮಗೆ ಭಗವಂತನೆನ್ನುವ ಅನ್ನದಲ್ಲಿ ರುಚಿಯು ಬರುವುದಿಲ್ಲ ಹಾಗೂ ಅವನನ್ನು ಹೊಂದಲು ನಾವು ಯಾವ ಪ್ರಯತ್ನವನ್ನೂ ಮಾಡುವುದಿಲ್ಲ. ಆದರೆ ಗೋಪಿಯರಿಗೆ ಹಾಗಲ್ಲ. ಅವರಿಗೆ ಹಿಡಿದಿರುವುದು ಕೃಷ್ಣ ಪ್ರೇಮದ ರೋಗ. ವೈದ್ಯನಾದ ಕೃಷ್ಣನನ್ನೇ ಅವರು ಶರಣು ಹೊಂದಿರುವರು. ಲೋಕದಲ್ಲಿ ನಮಗೆಲ್ಲ ಬೇರೆ ಬೇರೆ ವ್ಯಾಧಿಗಳು ಉಂಟು, ಅದಕ್ಕೆ ತಕ್ಕಂತೆ ಬೇರೆ ಬೇರೆ ವೈದ್ಯರೂ ಉಂಟು, ಹಾಗೆಯೇ ಔಷಧಿಗಳೂ ಹಲವು ಉಂಟು ಮತ್ತು ವ್ಯಾಧಿಯು ಹೋಗಿ ಗುಣವಾಗುವ ಅನುಭವವೂ ಬೇರೆ ಬೇರೆ. ಆದರೆ ಇಲ್ಲಿ ಗೋಪಿಯರಿಗೆ ಹಾಗಲ್ಲ, ಅವರಿಗೆಲ್ಲ ಒಂದೇ ವ್ಯಾಧಿ, ಅದೇ ಕೃಷ್ಣ ಪ್ರೇಮವೆನ್ನುವ ವ್ಯಾಧಿ. ಅದಕ್ಕೆ ವೈದ್ಯನೂ ಅವನೇ, ಔಷಧಿಯೂ ಅವನೇ, ವ್ಯಾಧಿ ತೀರಿ ಗುಣಮುಖವಾಗುವ ಅನುಭವವೂ ಅವನೇ.
ಭೇಷಜಂ ಭೀಷತ್ ಎಂದು ಹೇಳಲ್ಪಡುವ ಅವನು ಮರುಂದುಂ ಪೊರುಳುಂ ಅಮುದುಂ ತಾನೇ, ಔಷಧಿಯೂ ವೈದ್ಯನೂ ಅಮೃತವೂ ಅವನೇ ಎಂದು ಪೇಯಾಳ್ವಾರರು ಹಾಡಿದಂತೆ ಇಲ್ಲಿ ಗೋಪಿಯರು ಭಗವಂತನನ್ನು ಅನುಭವಿಸುತ್ತಿದ್ದಾರೆ. ಕರವೈಗಳ್ ಪಿನ್ಶೆಂಡ್ರು. ಕೃಷ್ಣ, ಹಸುಗಳನ್ನೇ ಹಿಂಬಾಲಿಸಿ ಹೋಗುವವರು ನಾವು. ಜ್ಞಾನಹೀನಃ ಪಶುಭಿಃ ಸಮಾನಃ, ಅರಿವಿಲ್ಲದವನು ಪಶುವಿಗೆ ಸಮನಾಗುತ್ತಾನೆ ಎಂದು ಶಾಸ್ತ್ರ ಹೇಳುತ್ತದೆ. ಅಂತಹ ಪಶುಗಳನ್ನು ಹಿಂಬಾಲಿಸುವವರು ನಾವು. ಅಗ್ರತಃ ಪ್ರಯಯೌ ರಾಮಃ ಸೀತಾ ಮಧ್ಯೆ ಸುಮಧ್ಯಮ ಪೃಷ್ಠತಸ್ತು ಧನುಷ್ಪಾಣಿಃ ಲಕ್ಷ್ಮಣೋನುಜಗಾಮಃ. ಅಯೋಧ್ಯೆಯನ್ನು ತೊರೆದು ವನವಾಸಕ್ಕೆ ಹೊರಟಾಗ ಮೊದಲಿಗೆ ರಾಮನು, ನಡುವಲ್ಲಿ ಸೀತೆ, ಬಿಲ್ಲನ್ನು ಹಿಡಿದ ಲಕ್ಷ್ಮಣನು ಹಿಂದೆ ಹೊರಟನು ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಹೇಗೆ ಅಹಂ ಸರ್ವ ಕರಿಷ್ಯಾಮಿ ಎಂದು ರಾಮಕೈಂಕರ್ಯಕ್ಕಾಗಿಯೇ ಜನ್ಮವೆತ್ತಿದ ಲಕ್ಷ್ಮಣನು ರಾಮನನ್ನು ಹಿಂಬಾಲಿಸಿದನೋ ಹಾಗೆಯೇ ಗೋಪಜನ್ಮವೆತ್ತಿದ ನಾವು ಹಸುಗಳನ್ನು ಹಿಂಬಾಲಿಸುತ್ತಾ ಅವುಗಳ ಹಿಂದೆಯೇ ನಡೆಯುವವರು. ಕಾಡಿನಿಂದ ಮರಳಿ ಬರಲು ದಾರಿಯೇ ತಿಳಿಯದ ನಮಗೆ ಅವುಗಳೇ ದಾರಿ ತೋರುತ್ತದೆ. ಇವುಗಳನ್ನು ಹಿಂಬಾಲಿಸುವ ನಮಗೆ ಜ್ಞಾನವೆನ್ನುವುದು ಕೊಂಚವೂ ಇಲ್ಲ. ಕಾನಂ ಶೇರ್ದು ಉಣ್ಬೋಂ ಸ್ನಾತ್ವಾ ಭುಂಜೀತ ಅದಾಗಿ ಸ್ನಾನ ಮಾಡಿಯೇ ಉಣ್ಣಬೇಕು ಎನ್ನುತ್ತದೆ ಶಾಸ್ತ್ರ. ಆದರೆ ನಾವು ಆ ಶಾಸ್ತ್ರದ ಮಾತಿಗೆ ತದ್ವಿರುದ್ಧವಾಗಿ ಸ್ನಾನವನ್ನೂ ಮಾಡದೆ ಉಣ್ಣುವುದರಿಂದ ಕರ್ಮಾನುಷ್ಠಾನವೂ ನಮ್ಮ ಬಳಿ ಇಲ್ಲ. ಕಾನನಕ್ಕೆ ಹೋಗಿ ಹಸುಗಳನ್ನು ಮೇಯಿಸಿ ಸ್ನಾನವನ್ನೂ ಮಾಡದೆ ನೈವೇದ್ಯವನ್ನೂ ಮಾಡದೆ ಹಾಗೆಯೇ ನಿಂತುಕೊಂಡೇ ಊಟ ಮಾಡುವವರು ನಾವು. ಅರಿವೊಂಡ್ರಮಿಲ್ಲಾದ ಆಯ್ಕುಲತ್ತು. ಹೇಗೆ ದುರ್ವೃತ್ತನು ಎನ್ನುವುದು ರಾವಣನ ಸ್ವರೂಪವನ್ನು ತೋರಿಸುವುದೋ ಹಾಗೆಯೇ ಆಯ್ಕುಲಂ ಎನ್ನುವುದು ಅರಿವೊಂಡ್ರುಂ ಇಲ್ಲದ ಜ್ಞಾನಶೂನ್ಯರಾದ ನಮ್ಮ ಸ್ವರೂಪವನ್ನು ತೋರಿಸುತ್ತದೆ. ನಾವು ಶರೀರ ಆತ್ಮಜ್ಞಾನವನ್ನು ಜೀವಪರ ಸಂಬಂಧ ಜ್ಞಾನವನ್ನು ಹೊಂದಲು ಯೋಗ್ಯತೆ ಇಲ್ಲದ ಕುಲದಲ್ಲಿ ಜನಿಸಿದವರುಗಳು ಎನ್ನುತ್ತಿದ್ದಾರೆ ಗೋಪಿಯರು. ಈ ಸಾಲಿಗೆ ಹೊಂದುವಂತೆ ನಾವು ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ಆರಾಯರಪಡಿ ವ್ಯಾಖ್ಯಾನದಲ್ಲಿ ಕಾಣಬಹುದು. ಜ್ಞಾನಕ್ರಿಯಾ ಭಜನ ಸಂಪದ ಕಿಂಚನೋಹಂ ಇಚ್ಛಾಧಿಕಾರ ಶಕನಾನು ಶಯಾನಭಿಘ್ನ ರಂಗೇಶಪೂರ್ಣ ವೃಜಿನ ಶರಣಂ ಭವೇತಿ ಮೌಖ್ಯಾತ್ ಬ್ರವೀಮಿ ಮನಸಾ ವಿಷಯಾಕುಲೇನ. ಇದು ಶ್ರೀ ಪರಾಶರ ಭಟ್ಟರು ತಮ್ಮ ಶ್ರೀರಂಗರಾಜಸ್ತವದ ಉತ್ತರ ಶತಕದ 89ನೇ ಶ್ಲೋಕದಲ್ಲಿ ರಂಗನಾಥನ ಬಳಿ ಪರಿಪೂರ್ಣ ಶರಣಾಗತಿಯೊಂದಿಗೆ ಹೇಳಿರುವ ಸ್ತೋತ್ರ. ಅರಿವೊಂಡ್ರುಂ ಇಲ್ಲಾದ ಆಯ್ಕುಲತ್ತು ಎಂದು ಗೋದೇ ಗೋಪಿಯರ ಮಾತಿಗೆ ಭಾವಾರ್ಥವನ್ನು ನೀಡುವ ಶ್ಲೋಕವು ಇದಾಗಿದೆ ಎಂದು ಉಲ್ಲೇಖಿಸುತ್ತಿದ್ದಾರೆ ವ್ಯಾಖ್ಯಾತ. ಬನ್ನಿ ಈ ಶ್ಲೋಕದ ಭಾವಾರ್ಥವೇನೆಂಬುದನ್ನು ನೋಡೋಣ.
ತಿರುವರಂಗನೇ, ಜ್ಞಾನಯೋಗಂ, ಕರ್ಮಯೋಗಂ, ಭಕ್ತಿಯೋಗಂ ಮೊದಲಾನ உயர்ந்த செல்வங்களாவும் இல்லாதவனாக, முமுக்ஷத்வம் அதாக மோட்ச விருப்பம் பிரபத்தியை செய்வதற்கும் சக்தி இல்லாதவனாக, எனக்கு உதவ வேறு யாராலும் இயலாது என்று அறியாதவனாக, சூழ்ந்துள்ள பாவ குவியல்களை உடையவனாக நானுள்ளேன். எனது மூர்க்கத்தனம் காரணமாக மூர்க்கர்கள் கலங்கிய உள்ளத்துடன் பிதற்றுவது போன்று எனது உள்ளத்திடம் திருவரங்கனை ಶರಣು ಪೂಂಗುವಾಯಾಗ பிதற்றினேன். ಅದಾಗಿ ಭಟ್ಟರು ಹೇಳುತ್ತಾರೆ, ಪ್ರಭು ಶ್ರೀರಂಗೇಶನೇ, ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ ಮೊದಲಾದ ಉತ್ಕೃಷ್ಟವಾದ ಐಶ್ವರ್ಯಗಳು ಯಾವುದೂ ಇಲ್ಲದವನಾಗಿ, ಮುಮುಕ್ಷತ್ವ ಅಂದರೆ ಮೋಕ್ಷದಲ್ಲಿ ಇಚ್ಛೆಯನ್ನು ಹೊಂದಿ ಪ್ರಪತ್ತಿಯನ್ನು ಮಾಡುವುದಕ್ಕೂ ಶಕ್ತಿಯಿಲ್ಲದವನಾಗಿ, ನನಗೆ ಸಹಾಯ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದೂ ಅರಿಯದವನಾಗಿ, ಸುತ್ತುವರಿದ ಪಾಪಗಳನ್ನು ಹೊಂದಿದವನಾಗಿ ನಿನ್ನೆದುರು ನಿಂತಿರುವೆನು. ನನ್ನ ಮೂರ್ಖತ್ವದ ಕಾರಣವಾಗಿ ಮೂರ್ಖನಂತೆ ದ್ವಂದ್ವದಲ್ಲಿ ಸಿಲುಕಿರುವ ಮನಸ್ಥಿತಿಯೊಂದಿಗೆ ಏನೇನೋ ಒದರುವ ಹಾಗೆ ಮಾತನಾಡುತ್ತಿದ್ದೇನೆ. ಶ್ರೀರಂಗೇಶನೇ, ನಿನ್ನನ್ನೇ ಶರಣು ಹೊಂದಿರುವೆ ಎಂದು ಪುಹಲೊಂಡ್ರಿಲ್ಲಾವಡಿಯೇನೈ ಉನ್ ಅಡಿಕ್ಕೀಳಮರ್ದು ಪುಹುಂದೇನೆ ಎಂದು ಆಳ್ವಾರರು ಹೇಳಿದ ಹಾಗೆ ಅತ್ಯಂತ ನೈಜ ಭಾವದೊಂದಿಗೆ ತಮ್ಮ ಆಕಿಂಚನ್ಯವನ್ನು ಅನನ್ಯಗತಿತ್ವವನ್ನು ವ್ಯಕ್ತಪಡಿಸಿದ್ದಾರೆ ಸ್ವಾಮಿ ಪರಾಶರ ಭಟ್ಟರು. ಇದೇ ಮನಸ್ಥಿತಿಯಲ್ಲಿರುವ ಗೋದೆ ಗೋಪಿಯರು ಸಹ ಅರಿವೊಂಡ್ರುಮಿಲ್ಲಾದ ಆಯ್ಕುಲತ್ತು ಎಂದು ತಮ್ಮ ಆಕಿಂಚನ್ಯವನ್ನು ಅನನ್ಯಗತಿತ್ವವನ್ನು ವ್ಯಕ್ತಪಡಿಸುತ್ತಾ ಭಗವಂತನಲ್ಲಿ ಶರಣು ಹೊಂದಿದ್ದಾರೆ ಎಂದು ಅತ್ಯಂತ ಅದ್ಭುತ ಭಾವಾರ್ಥದೊಂದಿಗೆ ವರ್ಣಿಸುತ್ತಿದ್ದಾರೆ ವ್ಯಾಖ್ಯಾತ ಅಳಗಿಯ ಮನವಾಳ ಪೆರುಮಾಳ್ ನಾಯನಾರ್. ಒಂದು ಕಬ್ಬಿಣದ ತುಂಡನ್ನು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಿಸಿದರೆ ಅದು ಸಹ ಬೆಂಕಿಯಂತೆಯೇ ಕಾಣಿಸುತ್ತದೆ. ಅದಕ್ಕೂ ಬೆಂಕಿಗೂ ವ್ಯತ್ಯಾಸವೇ ತಿಳಿಯುವುದಿಲ್ಲ. ಅದೇ ರೀತಿ ಈ ಜೀವನು ಅನಾದಿ ಕಾಲದಿಂದ ಈ ಪ್ರಕೃತಿ ಎನ್ನುವ ಬೆಂಕಿಯ ಸಂಬಂಧ ಹೊಂದಿರುವ ಕಬ್ಬಿಣದ ತುಂಡಿನಂತೆಯೇ. ಆದ್ದರಿಂದ ಅವನಿಗೆ ಆತ್ಮವೂ ಬೇರೆ ಹಾಗೂ ಪ್ರಕೃತಿಯಿಂದ ಉಂಟಾಗುವ ಶರೀರವೂ ಬೇರೆ ಎನ್ನುವ ಜ್ಞಾನವೂ ಇರುವುದಿಲ್ಲ. ಪ್ರಕೃತಿಯಿಂದ ಉಂಟಾದ ಕೈಕಾಲು ಅವಯವಗಳೊಂದಿಗೆ ಕೂಡಿದ ಶರೀರವನ್ನೇ ಆತ್ಮ ಎಂದು ಭಾವಿಸುತ್ತಾನೆ. ಶರೀರ ಬೇರೆ ಆತ್ಮ ಬೇರೆ ಎನ್ನುವ ಜ್ಞಾನವು ಒಬ್ಬನಿಗೆ ಉಂಟಾದಾಗ ತನ್ನ ತಲೆಯ ಮೇಲೆ ದೊಡ್ಡ ಹಾವೊಂದು ಬಿದ್ದಾಗಲೂ ಶಾಂತಿಯಿಂದ ಇರುವನು. ಈ ಜ್ಞಾನ ಮಾತ್ರದಿಂದ ಪ್ರಯೋಜನವಿಲ್ಲ, ಅದು ಅನುಷ್ಠಾನದಲ್ಲೂ ಸಿದ್ಧಿಸಬೇಕು. ಪ್ರಹ್ಲಾದನಿಗೆ ಹಾವು ಕಡಿದದ್ದು ಅವನಿಗೆ ತಿಳಿಯಲೇ ಇಲ್ಲ. ಅಂತಹ ಮನಸ್ಥಿತಿ ಬರುವುದು ತುಂಬವೇ ಕಷ್ಟ. ಈ ರೀತಿ ಜ್ಞಾನವೂ ಇಲ್ಲ, ಅನುಷ್ಠಾನವೂ ಇಲ್ಲ. ಹಾಗಿದ್ದ ಮೇಲೆ ಯಾವುದನ್ನು ಕಂಡು ನಾನು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಬೇಕು ಎಂದು ಕೃಷ್ಣನು ಗೋಪಿಯರನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಗೋಪಿಯರು, ಕೃಷ್ಣ, ನೀನು ಹೇಳಿದಂತೆ ನಮ್ಮ ಬಳಿ ಕರ್ಮ ಜ್ಞಾನ ಅನುಷ್ಠಾನ ಇದ್ಯಾವುದೂ ಇಲ್ಲ ಎನ್ನುವುದು ನಿಜವೇ ಸರಿ. ಆದರೆ ಉಂದನ್ನೈ ಪಿರುವಿ ಪೆರುಂದನೈ ಅಹೋಭಾಗ್ಯಂ ಅಹೋಭಾಗ್ಯಂ ನಂದಗೋಪ ವ್ರಜೌಕಸಾಂ ಎನ್ನುವಂತೆ ನಂದಗೋಪನ ಮಗನಾಗಿ ವ್ರಜಭೂಮಿಗೆ ಆತ್ಮೀಯ ಗೆಳೆಯನಾಗಿ ಜನ್ಮವೆತ್ತಿದವನಲ್ಲವೇ ನೀನು? ಆ ಹಿರಿಮೆ ನಮಗಿದೆಯಲ್ಲ. ಪುಣ್ಯಂ ಯಾಮುಡೆಯೋಂ ಪವಿತ್ರಾಣಾಂ ಹಿ ಗೋವಿಂದಃ ಪವಿತ್ರಂ ಪರಮುಚ್ಯತೆ ಪುಣ್ಯಾನಾಮಪಿ ಪುಣ್ಯೋಸೌ ಮಂಗಳಾನಾಂ ಚ ಮಂಗಳಂ ಎನ್ನುವ ಗೋವಿಂದ ನಾಮಾಂಕಿತನಾದ ನೀನು ಪುಣ್ಯಸ್ವರೂಪನಾಗಿ ಈ ಆಯ್ಕುಲದಲ್ಲಿ ಜನಿಸಿರುವೆ. ಯಶೋದೆಯು ನಿನ್ನ ತಾಯಿಯಾದರೂ ನಿನಗೆ ಹಾಲು, ಅನ್ನ, ಬೆಣ್ಣೆ, ತುಪ್ಪ, ಮೊಸರು ಇವುಗಳನ್ನೆಲ್ಲ ತಿನ್ನಿಸಿ ನಿನ್ನನ್ನು ಬೆಳೆಸಿದ್ದು ನಾವುಗಳೇ ಅಲ್ಲವೇ? ಹಾಗಾಗಿ ಪುಣ್ಯಕ್ಕೂ ಮಿಗಿಲಾದ ಪುಣ್ಯನಾದ ನಿನ್ನನ್ನೇ ನಾವು ಹೊಂದಿದ್ದೇವೆ. ರಾಮೋ ವಿಗ್ರಹವಾನ್ ಧರ್ಮಃ ಸಾಧು ಸತ್ಯ ಪರಾಕ್ರಮಃ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಂ ಮಘವಾನಿವ. ರಾಮನು ಧರ್ಮವೇ ಮೂರ್ತಿವೆತ್ತವನು, ಒಳ್ಳೆಯ ನಡತೆ ಹೊಂದಿದವನು, ಸತ್ಯ ಪರಾಕ್ರಮನು, ದೇವತೆಗಳೂ ಸೇರಿದಂತೆ ಸರ್ವ ಲೋಕಗಳಿಗೂ ದೇವರಾಜನಿವನು ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಕೃಷ್ಣಂ ಧರ್ಮಂ ಸನಾತನಂ ಎನ್ನುವ ಸಿದ್ಧಧರ್ಮನಾದ ನೀನೇ ನಮ್ಮೊಡನಿರುವಾಗ ನಮಗೆ ಮತ್ಯಾವ ಅಭಿಮತವೂ ಬೇಕಾಗಿಲ್ಲ ಎನ್ನುತ್ತಾರೆ. ಕುರೈ ಒಂಡ್ರುಮಿಲ್ಲಾದ ಗೋವಿಂದ, ನೀನು ಎಲ್ಲವನ್ನೂ ಹೊಂದಿದವನು, ನಿನ್ನಲ್ಲಿ ಕೊರತೆ ಎಂಬುದೇ ಇಲ್ಲ. ನೀನು ಪರಿಪೂರ್ಣನಾಗಿರುವುದರಿಂದ ಒಂದನ್ನು ಬಯಸಿ ಒಬ್ಬನ ಹಿಂದೆ ಹೋಗುವ ಅವಶ್ಯಕತೆ ನಮಗಿಲ್ಲ. ಎಷ್ಟು ಸವಿದರೂ ಮುಗಿಯದೇ ಇರುವ ಪ್ರೀತಿಯನ್ನು ಹೊಂದಿರುವ ಅಮೃತ ಕಳಶವಲ್ಲವೇ ನೀನು? ಅರಿವೊಂಡ್ರುಮಿಲ್ಲಾದ ಆಯ್ಕುಲತ್ತು ಅದಾಗಿ ಜ್ಞಾನವೇ ಇಲ್ಲದ ಗೋಪರ ಕುಲದಲ್ಲಿ ಹುಟ್ಟಿದವರು ಎಂದು ತಮ್ಮ ಕಿರಿಮೆಯನ್ನು ಹೇಳಿಕೊಂಡು ಕುರೆಯೊಂಡ್ರುಮಿಲ್ಲಾದ ಗೋವಿಂದ ಅದಾಗಿ ಕೊರತೆಯೇ ಇಲ್ಲದ ಪರಿಪೂರ್ಣನಾದ ಗೋವಿಂದನೇ ಎಂದು ಅವನ ಹಿರಿಮೆಯನ್ನು ಹೊಗಳುತ್ತಿದ್ದಾರೆ. ಇದೂ ಸಹ ಶರಣಾಗತಿಗೆ ಬೇಕಾದ ಒಂದು ಅಂಶವೇ ಹೌದು. ಭಗವಂತನೆನ್ನುವ ಸಿದ್ಧಧರ್ಮಕ್ಕೆ ಕೊರತೆ ಎಂಬುದಿಲ್ಲ. ಮಿಕ್ಕ ಕರ್ಮ ಜ್ಞಾನ ಭಕ್ತಿಗಳಿಗೆ ಕೊರತೆ ಉಂಟು. ನಾವು ಅವುಗಳನ್ನು ಅನುಷ್ಠಾನ ಮಾಡಿ ಪೂರ್ತಿ ಮಾಡಲು ಹಲವು ಅಡೆತಡೆಗಳು ಉಂಟಾಗಬಹುದು. ನಾವು ಆ ಕರ್ಮಗಳಿಗೆ ವಶಪಟ್ಟವರಾಗಿರುವಾಗ ಅವುಗಳನ್ನು ಪೂರ್ತಿ ಮಾಡದೆ ಹೋದರೆ ಅದರ ಫಲವೂ ದೊರೆಯುವುದಿಲ್ಲ, ಬದಲಿಗೆ ಪಾಪವೇ ಸೇರುತ್ತದೆ. ಅಲ್ಲದೆ ಅವುಗಳನ್ನು ಮಾಡಲು ಚೇತನನು ಶ್ರಮ ಪಡಬೇಕು. ಆ ಶ್ರಮಕ್ಕೆ ಫಲ ಕೊಡಲು ಭಗವಂತನಿಗೆ ಇಚ್ಛೆ ಇರಬೇಕು. ಆದರೆ ಸಿದ್ಧಧರ್ಮನಾದ ಭಗವಂತನಿಗೆ ಆ ರೀತಿ ಯಾವ ಕೊರತೆಯೂ ಇಲ್ಲ. ಹಾಗಾಗಿ ನೀನು ಪರಿಪೂರ್ಣನು ಎನ್ನುತ್ತಿದ್ದಾರೆ ಗೋಪಿಯರು. ಇದನ್ನು ಕೇಳಿದ ಕೃಷ್ಣನು, ಸರಿ, ನಾನು ಕೊರತೆಯೇ ಇಲ್ಲದ ಪರಿಪೂರ್ಣನೇನೋ ಹೌದು, ಅದು ಮಾತ್ರಕ್ಕೆ ನಿಮ್ಮ ಇಷ್ಟಾರ್ಥಗಳನ್ನು ನಾನೇಕೆ ನೆರವೇರಿಸಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಗೋಪಿಯರು, ಉಂದನ್ನೋಡು ಉರವೇಲ್ ನಮಕ್ ಇಂಗು ಒಳಿಕ್ಕ ಒಳಿಯಾದು.
ನಿನ್ನೊಂದಿಗಿನ ನಮ್ಮ ಸಂಬಂಧವನ್ನು ಕಡಿಯಲಾಗದು ಕೃಷ್ಣ ಎನ್ನುತ್ತಾರೆ. ನಿನಗೂ ನಮಗೂ ಇರುವ ಸಂಬಂಧವನ್ನು ಪರಿಗಣಿಸಿ ನೋಡಿದಾಗ ನಮ್ಮ ಕಾರ್ಯವನ್ನು ನೀನೇ ಮಾಡಿಕೊಡಬೇಕು ಎಂದು ನಿನಗೆ ತಿಳಿಯುವುದಿಲ್ಲವೇ? ಅಹಂವೋ ಬಾಂಧವೋ ಜಾತಃ, ನಾನು ನಿಮ್ಮ ಬಂಧು ಎಂದು ನೀನೇ ಈ ಹಿಂದೆ ಹೇಳಿದಿರಲಿಲ್ಲವೇ? ನಿನಗೂ ನಮಗೂ ಇರುವ ಸಂಬಂಧವನ್ನು ನಿನ್ನಿಂದಾಗಲಿ ನಮ್ಮಿಂದಾಗಲಿ ಕಡಿಯಲು ಸಾಧ್ಯವೇ ಇಲ್ಲ. ನಾನ್ ಉನ್ನೈ ಎನ್ರಿ ಇಲೇನ್ ಕಂಡಾಯ್ ನಾರಣನೇ ನೀ ಎನ್ನೈ ಅನ್ರಿ ಇಲೇ ಎಂದು ಶೇಲೈ ಕಣ್ಣಿಯரும் ಪೆರುಂಜೆಲ್ವமும் ನನ್ ಮಕ್ಕಳುಂ ಮೇಲಾ ತಾಯ್ ತಂದೆயும் ಅವರೇ ಎಂದು ಆಳ್ವಾರರು ಹಾಡಿದಂತೆ ಭ್ರಾತಾ ಭರ್ತಾಚ ಬಂಧುಶ್ಚ ಪಿತಾಚ ಮಮ ರಾಘವಃ, ನನ್ನ ಅಣ್ಣನೂ ಬಂಧುವು ತಂದೆಯೂ ನನ್ನ ಪಾಲಿಗೆ ಸಕಲವೂ ರಾಘವನೇ ಎಂದು ಲಕ್ಷ್ಮಣನು ಶ್ರೀರಾಮನನ್ನು ಬಿಡದೆ ಕಾಡಿಗೂ ಅವನನ್ನು ಹಿಂಬಾಲಿಸಿ ಅವನ ಸೇವೆಯಲ್ಲಿಯೇ ತನ್ನ ಜೀವಿತವನ್ನು ಕಳೆದಂತೆ ನಮ್ಮ ಎಲ್ಲ ಸಂಬಂಧಗಳೂ ನೀನೇ ಎಂದು ನಿನ್ನ ಶರಣು ಹೊಂದಿರುವವರಲ್ಲವೇ ನಾವುಗಳು. ಆದ್ದರಿಂದ ನೀನು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಾಗದು ಎಂದು ಹೇಳಲಾಗದು ಎನ್ನುತ್ತಿದ್ದಾರೆ. ಇದನ್ನು ಕೇಳಿದ ಕೃಷ್ಣ, ನೀವು ಹೇಳಿದ್ದೆಲ್ಲ ಖಂಡಿತ ಹೌದು. ನಿಮಗೆ ನನ್ನಿಂದ ಕೆಲಸವಾಗಬೇಕು ಎಂದಾಗ ಮಾತ್ರ ನಿಮಗೆ ನನ್ನ ಸಂಬಂಧವು ಜ್ಞಾಪಕಕ್ಕೆ ಬಂದು ಸೌಲಭ್ಯವನ್ನು ಎತ್ತಿ ತೋರಿಸುವ ಗೋವಿಂದ ಎನ್ನುವ ನನ್ನ ನಾಮವನ್ನು ಸಂಬೋಧಿಸುತ್ತಿರುವಿರಿ. ಇದಕ್ಕೆ ಮುಂಚೆ ನನ್ನ ಪರತ್ವವನ್ನು ಎತ್ತಿ ತೋರಿಸುವ ನಾರಾಯಣ ಪರಮ ಎನ್ನುವ ನಾಮದಿಂದಲ್ಲವೇ ನೀವು ನನ್ನನ್ನು ಸಂಬೋಧಿಸಿದ್ದು. ಈಗ ನನ್ನ ಸೌಲಭ್ಯ ನಾಮದ ನೆನಪಾಯಿತೇ ಎಂದು ಕೇಳಲು, ಅರಿಯಾದ ಪಿಳ್ಳೆಗಳೋಂ ಅನ್ಬಿನಾಲ್ ಉಂದನ್ನೇ ಶಿರುಪೇರಳೈತ್ತಲவும் ಶೀರಿ ಅರುಳಾದೆ ಎನ್ನುತ್ತಾರೆ. ಗೋವಿಂದ ಎನ್ನುವ ಶ್ರೀನಾಮವು ಅವನ ಸೌಲಭ್ಯ ಗುಣವನ್ನು ಪ್ರಕಾಶಿಸುತ್ತದೆ. ಈ ಶ್ರೀನಾಮವೆಂದರೆ ಅವನಿಗೆ ಅತ್ಯಂತ ಪ್ರೀತಿ. ನಿಜದಲ್ಲಿ ನಾರಾಯಣ ಎನ್ನುವ ಶ್ರೀನಾಮವೇ ಶ್ರೇಷ್ಠವಾದದ್ದು. ಆದರೆ ತಮ್ಮ ಸಂಬಂಧವನ್ನು ಎತ್ತಿ ತೋರಿಸುವ ಸೌಲಭ್ಯ ಶ್ರೀರಾಮವಾದ ಗೋವಿಂದ ನಾಮವನ್ನು ಹೇಳದೆ ಶ್ರೇಷ್ಠತೆಯನ್ನು ಪ್ರಕಾಶಿಸುವ ಶ್ರೀನಾಮವನ್ನು ಹೇಳಿದ್ದು ಕೃಷ್ಣನಿಗೆ ತಪ್ಪಾಗಿ ಕಂಡಿತು ಎಂದು ಇವರಿಗೆ ತಿಳಿದೊಡನೆ, ಕೃಷ್ಣ, ನೀನು ನಾವು ಮಾಡಿದ ಈ ಸಣ್ಣ ತಪ್ಪನ್ನು ದೊಡ್ಡದಾಗಿ ಎತ್ತಿ ತೋರಿಸುತ್ತಿದ್ದೀಯೇ, ಇದು ಸರಿಯಲ್ಲ ಕೃಷ್ಣ. ಅರಿಯಾದ ಪಿಳ್ಳೆಗಳೋ, ಬುದ್ಧಿಯೇ ಇಲ್ಲದ ಮಕ್ಕಳು ನಾವು, ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟೆವು. ನಿನ್ನ ಪ್ರೀತಿಯಲ್ಲಿ ಮುಳುಗಿದವರಾಗಿ ತಿಳಿಯದೇ ಹೇಳಿದೆವು. ಇಷ್ಟು ಚಿಕ್ಕ ತಪ್ಪನ್ನೂ ನೀ ಕ್ಷಮಿಸಲಾರೆಯಾ? ಒಂದೇ ಹಾಸಿಗೆಯಲ್ಲಿ ಮಲಗಿದ್ದಾಗ ಕಾಲು ತಾಕಿತು, ಕೈ ಸೋಕೀತು ಎಂದು ಯಾರಾದರೂ ಹೇಳುವರೇ? ನಮ್ಮ ತಪ್ಪನ್ನು ಮನ್ನಿಸಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಬಾರದೆ ಎಂದು ಹೇಳಿದಾಗ ಕೃಷ್ಣನು, ನಾನು ನಿಮಗೆ ಮಾಡಿದ್ದಕ್ಕೆ ಏನು ಕಾರಣ ಎಂದು ಯಾರಾದರೂ ಪ್ರಶ್ನಿಸಿದರೆ ನಾನು ಅವರಿಗೆ ಏನು ಉತ್ತರ ಕೊಡಲಿ ಎಂದು ಕೇಳಿದಾಗ, ಇರೈವಾ ನೀ ತಾರಾಯ್ ಪರೆಯೇಲೋರ್ ಎನ್ನುತ್ತಾರೆ. ಚೆನ್ನಾಗಿ ಹೇಳಿದೆ. ಸರ್ವ ಸ್ವತಂತ್ರನಾದ ನೀನು ನಮಗೆ ಕೃಪೆ ಮಾಡಿದರೆ ಏಕೆ ಮಾಡಿದೆ ಎಂದು ನಿನ್ನನ್ನು ಕೇಳುವವರು ಯಾರುಂಟು? ನಮ್ಮ ಆಕಿಂಚನ್ಯವನ್ನು, ನಿನ್ನ ಸರ್ವಜ್ಞತ್ವವನ್ನು, ನಿನ್ನ ಸರ್ವಶಕ್ತಿಯನ್ನು, ನಮಗೂ ನಿನಗೂ ಇರುವ ಸಂಬಂಧವನ್ನು, ಇವೆಲ್ಲವನ್ನೂ ಗಣನೆಗೆ ತೆಗೆದುಕೊಂಡು ನೋಡಿದಾಗ ನೀನು ನಮಗೆ ಕೃಪೆಯನ್ನು ಮಾಡಿಯೇ ತೀರಬೇಕು ಎಂದು ಪ್ರಾರ್ಥಿಸುತ್ತಾರೆ. ಇವರ ಈ ಪ್ರಾರ್ಥನೆಯನ್ನು ಕೃಷ್ಣ ಸ್ವೀಕರಿಸುವನೇ ಅಥವಾ ಇನ್ನೇನಾದರೂ ಶಂಕೆಯನ್ನು ವ್ಯಕ್ತಪಡಿಸುವನೇ ಎಂಬುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಹಿಂದಿನ ಪಾಶುರದಂತೆಯೇ ಈ ಪಾಶುರವೂ ಸಹ ಆಚಾರ್ಯ ಶ್ರೀ ರಾಮಾನುಜರಿಗೆ ಅನ್ವಯವಾಗುತ್ತದೆ. ಕರವೈಗಳ್ ಪಿನ್ಸೆಂಡ್ರು ಕಾಣಂ ಶೇರ್ಂದು ಉಣ್ಬೋಂ ಅದಾಗಿ ಕರವೈಗಳ್ ಎಂದರೆ ಉಣ್ಣುಂ ಶೋರು ಪರುಗುಂ ನೀರು ತಿನ್ನುಂ ವೆತ್ತಿಲೈ ಎಲ್ಲಾಂ ಕಣ್ಣನೇ ಎಂದಿರುವ ಆಳ್ವರರುಗಳು. ಪಿನ್ಸೆಂಡ್ರು ಇವರನ್ನು ಹಿಂಬಾಲಿಸಿ, ಕಾನಂ ಪರಮಪದವನ್ನು ಸೇರಿ, ಉಣ್ಬೋಂ ಭಗವಂತನೆನ್ನುವ ಪರಮಾನ್ನವನ್ನು ಭುಜಿಸೋಣ ಎನ್ನುವ ಜ್ಞಾನವನ್ನು ಅರಿವೊಂಡ್ರುಂ ಇಲ್ಲಾದ ಆಯ್ಕುಲತ್ತು ಎನ್ನುವಂತೆ ಜ್ಞಾನಶೂನ್ಯರಾದ ನಮ್ಮಂಥ ಜೀವಾತ್ಮರಿಗೆ ನೀಡಿ ಉದ್ಧರಿಸಲೆಂದೇ ಅವತರಿಸಿದವರು ಆಚಾರ್ಯ ಶ್ರೀ ರಾಮಾನುಜರು. ಅಂತಹ ಆಚಾರ್ಯರೊಂದಿಗಿನ ನಮ್ಮ ಸಂಬಂಧವು ಒಂದನ್ನೋಡು ಉರವೇಲ್ ನಮಕ್ ಇಂಗು ಒಳಿಕ್ಕ ಒಳಿಯಾದು ಎನ್ನುವಂತೆ ಅಳಿಸಲಾಗದಂತಹ ಅವಿನಾಭಾವ ಆತ್ಮ ಸಂಬಂಧವಾಗಿರುವುದು. ಅರಿಯಾದ ಪಿಳ್ಳೆಗಳೋಂ ಅನ್ಬಿನಾಲ್ ಎನ್ನುವಂತೆ ಅಜ್ಞಾನಿಗಳಾದ ನಮ್ಮನ್ನು ತನ್ನ ಮಕ್ಕಳು ಮಾಡಿದ ತಪ್ಪನ್ನು ಮರೆತು ಮನ್ನಿಸಿ ಪ್ರೀತಿಯಿಂದ ಎದೆಗವಚಿಕೊಳ್ಳುವ ತಾಯಿಯಂತೆ ನಮ್ಮ ಸರ್ವಾಪರಾಧಗಳೊಂದಿಗೆ ನಮ್ಮ ಸಂಬಂಧವನ್ನು ವಾತ್ಸಲ್ಯದಿಂದ ಸ್ವೀಕರಿಸಿ ಭಗವಂತನೆದುರು ನಮ್ಮ ಪರವಾಗಿ ಪುರುಷಕಾರ ಮಾಡಿ ನಮ್ಮ ತಪ್ಪುಗಳನ್ನು ಕ್ಷಮಿಸುವಂತೆ ಅವನಲ್ಲಿ ಬಿನ್ನವಿಸಿ ಅವನನ್ನು ಒಪ್ಪಿಸಿ ನಮ್ಮ ಪರವಾಗಿ ತಾವೇ ಶರಣಾಗತಿಯನ್ನೂ ಮಾಡಿ ಇರೈವಾ ನೀತಾರಾಯ್ ಪರೇ, ನನ್ನ ಮಕ್ಕಳಿಗೆ ಸದ್ಗತಿಯನ್ನು ನೀಡು ಎಂದು ಪ್ರಾರ್ಥಿಸುವ ಕರುಣಾಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿದ ನಮ್ಮ ಪೂರ್ವಾಚಾರ್ಯರುಗಳ ಶ್ರೀಪಾದವನ್ನು ಆಶ್ರಯಿಸಿ ಅವರು ಅನುಗ್ರಹಿಸಿದ ಶ್ರೀನುಡಿಮುತ್ತುಗಳ ಭಾವಾರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸಿ ಅಂತೆಯೇ ನಡೆದು ಭಗವತ್ಕೃಪೆಗೆ ಆಚಾರ್ಯ ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತಿ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಮಂಗಳಾಶಾಸನ ಪರೇರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.